ನಮಸ್ತೆ ಫ್ರೆಂಡ್ಸ್, ಬನ್ನಿ ಈಗ ಒಂದು ಕಪ್ ಸಬ್ಬಕ್ಕಿಯಿಂದ ಈ ರೀತಿ ಗರಿಗರಿ ಆಗಿರುವಂಥ ಸಂಡಿಗೆ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಕೈಲಿಂದ ಹಿಂಗೆ ಅಂದರೆ ಸಾಕು, ಹಂಗೆ ಪುಡಿ ಪುಡಿ ಆಗುತ್ತೆ. ಎಷ್ಟು ಪಳ್ಳಾಗಿ ಗರಿಗರಿಯಾಗಿ ಬಂದೈತಿ ಸಂಡಿಗೆ ಅಂತೇಳ್ಬಿಟ್ಟು ಬಾಯಲ್ಲಿಟ್ಟರೆ ಹಂಗೆ ಕರಗುತ್ತೆ. ಈ ರೀತಿ ನೀವು ಬೇಸಿಗೆಗಾಲದಲ್ಲಿ ಮಾಡಿಟ್ಕೊಂಡ್ರೆ ಮಳೆಗಾಲಕ್ಕೆ ತುಂಬಾ ಯೂಸ್ ಆಗ್ತೈತಿ. ನೋಡಿ, ಒಂದು ಕಪ್ ಸಬ್ಬಕ್ಕಿ ತೊಗೊಂಡಿದ್ದೀವಿ, ಇಷ್ಟೊಂದು ಸಂಡಿಗೆಗಳಾಗಿದ್ದಾವೆ. ಇವಾಗ ಇದನ್ನು ಫ್ರೈ ಮಾಡಿ ಕೂಡ ತೋರಿಸ್ತಿದ್ದೀವಿ ನಿಮಗೆ ಯಾವ ರೀತಿ ಬಂದವ ಅಂತ ಹೇಳ್ಬಿಟ್ಟು. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾವು 2 ಸಬ್ಬಕ್ಕಿ ಸಂಡಿಗೆನ ಹಾಕಿದ್ದೀವಿ. ಹಾಕಿಬಿಟ್ಟು ಈ ರೀತಿ ಫ್ರೈ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದವೆ ಸಬ್ಬಕ್ಕಿ ಸಂಡಿಗೆ ಅಂತ ಹೇಳ್ಬಿಟ್ಟು. ಈ ರೆಸಿಪಿ ಅಂತೂ ತುಂಬಾ ಈಜಿ, ಒಂದು ಸತಿ ಮಿಸ್ ಮಾಡದೆ ಟ್ರೈ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ತಡ ಯಾಕೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, 1 ಕಪ್ಪು ಸಬ್ಬಕ್ಕಿನ ತೊಗೊಂಡಿದ್ದೀವಿ ನಾವು. ಈ ಸಬ್ಬಕ್ಕಿ ನೀವು ಲೈಲಾನ್ ಸಬ್ಬಕ್ಕಿ ಅಥವಾ ನಾರ್ಮಲ್ ಸಬ್ಬಕ್ಕಿ ಯಾವುದಾದ್ರೂ ತೊಗೋಬೋದು. ಈಗ ಒಂದು ಮಿಕ್ಸಿ ಜಾರ್ ಸೇರಿಸ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಪೌಡ್ರ್ ಥರ ರುಬ್ಕೊತಾ ಇದ್ದೀವಿ. ತೀರಾ ಪೌಡ್ರ್ ಏನಾಗಿಲ್ಲ, ನೋಡಿ ಈ ರೀತಿ ರವೆ ಟೈಪ್ ಇದೆ. ಇದನ್ನು ಒಂದು ಬೌಲಿಗೆ ಸೇರಿಸ್ಕೊತಾ ಇದ್ದೀವಿ. ಬೌಲಿಗೆ ಸೇರಿಸ್ಕೊಂಬಿಟ್ಟು ಈ ಕಪ್ಪಳತೆ ತೊಗೊಂಡಿದ್ವಲ್ಲ ನಾವು, ಆ ಕಪ್ಪಿಲೆ 2 ಕಪ್ಪು, ಯಾವ ಕಪ್ಪಲ್ಲಿ ಸಬ್ಬಕ್ಕಿ ತೊಗೊಂಡ್ವಿ ಆ ಕಪ್ಪಿಲೆ 2 ಕಪ್ಪು ನೀರನ್ನು ಸೇರಿಸ್ಕೊತಾ ಇದ್ದೀವಿ. ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಿದ ಮೇಲೆ ನಾವು ಚೆನ್ನಾಗಿ ಈ ರೀತಿ 10 ನಿಮಿಷ ನೆನೆದಕ್ಕೆ ಬಿಡೋಣ. ಇದನ್ನು ಕ್ಲೋಸ್ ಮಾಡಿ ಪಕ್ಕಕ್ಕೆ ಇಟ್ಟು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಮಿಕ್ಸಿ ಜಾರಿಗೆ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಸೇರಿಸ್ತಾ ಇದ್ದೀವಿ. ಹಸಿಮೆಣ್ಸಿನ್ಕಾಯಿ ಸೇರಿಸಿ ಸ್ವಲ್ಪ ಒಂದು ರೌಂಡು ರುಬ್ಕೊತಾ ಇದ್ದೀವಿ. ರುಬ್ಕೊಂಡ್ಮೇಲೆ ಇಲ್ಲಿ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಟ್ಟು ಇದನ್ನು ಕೂಡ ಈ ರೀತಿ ತರ್ತರಿಯಾಗಿ ರುಬ್ಕೊತಾ ಇದ್ದೀವಿ. ರುಬ್ಕೊಂಡು ಇದನ್ನ ಪಕ್ಕಕ್ಕೆ ಇಟ್ಕೊಂಡು ಈ ರೀತಿ ದಪ್ಪ ತಳ ಇರುವಂಥ ಪಾತ್ರೆ ತೊಗೊಂಡಿದ್ದೀವಿ ನಾವು, ಕುಕ್ಕರ್ ತೊಗೊಂಡಿದ್ದೀವಿ. ಈಗ ಅಳತೆ ಪ್ರಕಾರ ನೀರು ಹಾಕೋಬೇಕು. ಎರಡು ಹಾಕಿದ್ದೀವಿ. ಈಗ ಇವಾಗ 3 ಆಯಿತು, ಮತ್ತು 4, ಮತ್ತು 5 ಕಪ್ಪು ನೀರು ಹಾಕ್ಕೊಂಡು ಕಾಯೋದಕ್ಕಿಡೋಣ. ಅಲ್ಲಿ 2, ಇಲ್ಲಿ 5, 7 ಆಯಿತು. 7 ಕಪ್ಪು ನೀರನ್ನು ನಾವೀಗ ಕಾಯೋದಕ್ಕಿಟ್ಟಿದ್ದೀವಿ. ಮತ್ತು ಇನ್ನು ಎಕ್ಸ್ಟ್ರಾ ನೀರು ಎಷ್ಟು ಬೇಕಂತ ನಾನು ನಿಮಗೆ ಹೇಳ್ತಾ ಹೋಗ್ತೀವಿ. ವಿಡಿಯೋ ಕೊನೆ ತನಕ ನೋಡಿ. ನೋಡಿ, 2 ಕಪ್ ನೀರು ಹಾಕಿ ಸಬ್ಬಕ್ಕಿ ನೆನೆಕಿಟ್ಟಿದ್ವಲ್ಲ, ಈ ರೀತಿ ನೆಂದಿದೆ. ಇಲ್ಲಿ ನೀರು ಕೂಡ ಕುದೀತಾ ಇದೆ. ಮತ್ತು ಇನ್ನೊಂದು ಕಪ್ ನೀರು ಕೂಡ ಈ ಸಬ್ಬಕ್ಕಿ ನೆನೆಕಿಟ್ಟಿದ್ವಲ್ಲ ಇದಕ್ಕೆ ಸೇರಿಸ್ಕೊತಾ ಇದ್ದೀವಿ ನಾವು. ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿದ್ರಲ್ಲ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 10 ನಿಮಿಷ ಎಲ್ಲ ನೆಂದರೆ ಸಾಕು, ಸಂಡಿಗೆ ಚೆನ್ನಾಗಿ ಬರ್ತವೆ. ನೀವು ಒಂದು ಸತ ಟ್ರೈ ಮಾಡಿ ನೋಡಿ. ಈಗ ನೀರು ಕುದೀತತ್ತಲ್ಲ, ಆ ನೀರಿಗೆ ಸೇರಿಸ್ಕೊಂಡ್ಬಿಟ್ಟು ಈ ಕೈ ಬಿಡ್ದರಾಗಿ ಈ ರೀತಿ ತಿರುಗಿಸ್ತಾ ಇರ್ಬೇಕು ಚೌಟಿಂದ. ನೋಡಿ, ಈ ರೀತಿ ಚೌಟಿಂದ ತಿರುಗಿಸ್ತಾ ಇರಬೇಕು ಕುದಿಯೋ ಮಟ. ಇವಾಗ ಕುದೀತಾ ಇದೆ. ಇವಾಗ ಸ್ವಲ್ಪ ಬಿಟ್ಟರೆ ಪರವಾಗಿಲ್ಲ, ಚೌಟು ತಿರುಗ್ಸೋದು ಇವಾಗ ಬಿಟ್ಟರೆ ಪರವಾಗಿಲ್ಲ. ಸ್ವಲ್ಪ ಉಪ್ಪು ರುಚಿ ತಕ್ಕಷ್ಟು, ಸಂಡಿಗೆ ಉಪ್ಪು ಜಾಸ್ತಿ ಹಿಡಿಯಲ್ಲ, ನೋಡ್ಕೊಂಡು ಹಾಕೊಳ್ಳಿ. ಉಪ್ಪು ಕಮ್ಮಿನೇ ಹಾಕ್ಬೇಕು ಯಾವಾಗಲೂ ಸಂಡಿಗೆಗೆ. ಸ್ವಲ್ಪ ಸೋಡಾ, ಒಂದು ಅರ್ಧ ಸ್ಪೂನಷ್ಟು ಸೋಡಾ, ಅಡುಗೆ ಸೋಡಾ ತೊಗೊಂಡಿದ್ದೀವಿ ನಾವು. ನೋಡಿ, ಕುದೀತಾ ಇದೆ, ಇನ್ನೇನು ಮುಗಿತಾ ಬಂತಿದ್ದು.
ಈಗ ಸ್ವಲ್ಪ ಸೋಡಕ್ಕೆ ನೀರು ಕೂಡ ಸೇರಿಸ್ಕೊಂಬಿಟ್ಟು ಹಾಕ್ಕೊತ ಇದ್ದೀವಿ. ಹಾಗೆ ಸೋಡಾ ಸೇರಿಸಿದ್ರೆ ಗಂಟಾಗೋ ಸಾಧ್ಯತೆ ಇರುತ್ತೆ, ಅದಕ್ಕೋಸ್ಕರ ಈ ರೀತಿ ನೀರಲ್ಲಿ ಸೋಡಾ ಸೇರಿಸ್ಬಿಟ್ಟು ಹಾಕ್ಕೊತ ಇದ್ದೀವಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂದೆರಡು ಸ್ಪೂನಷ್ಟೇ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಕುದಿಸ್ಕೋಬೇಕು. ಜಾಸ್ತಿ ಕುದಿಯುವಾಗೇನು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿ ಪರ್ಫೆಕ್ಟಾಗಿದೆ. ಒಂದು ಪ್ಲೇಟಿಗೆ ಹಾಕ್ಕೊಂಬಿಟ್ಟು ನೋಡ್ತಾ ಇದ್ದೀವಿ ಸಂಡಿಗೆ ಹೇಗೆ ಬರ್ತಾವೆ ಅಂತ ಹೇಳ್ಬಿಟ್ಟು. ಇವಾಗ ಒಂದು ಸ್ಪೂನ್ ಜೀರಿಗೆ ಸೇರಿಸ್ಕೊತಾ ಇದ್ದೀವಿ. ಇವಾಗ ನಾವು ರುಬ್ಬಿದ್ವಲ್ಲ ಪೇಸ್ಟು, ಹಸಿಮೆಣ್ಸಿಕಾಯಿ, ಕರಿಬೇವಿನ ಸೊಪ್ಪು ಅದೆಲ್ಲ ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕೆಳಗಡೆ ಇಳಿಸಿ ಮ್ಯಾಗ ಸೇರಿಸ್ಕೋಬೇಕು ಅದೆಲ್ಲ. ಇವಾಗ ಮೇಲ್ಗಡೆ ನಾವು ನೋಡಿ, ನಾವು ಬಿಸಿಲಿಗೆ ಒಣ ಹಾಕ್ತಾಯಿದ್ದೀವಿ. ಅದನ್ನು ಒಂದು ಕವರ್ ತೊಗೊಂಡಿದ್ದೀವಿ. ಕವರ್ ಇಲ್ಲಾಂದರೆ ಕವರ್ ಹಾಕಿದರೆ ಚೆನ್ನಾಗೇ, ಇಲ್ಲ ನೀವು ಬಟ್ಟೆಲಿ ಹಾಕ್ತಿದ್ದೀವಿ ಅಂದರೆ ನೋಡಿ ಇಷ್ಟಿಷ್ಟು ಹಾಕಬೇಕು. ಒಂದು ಚೌಟ್ ತೊಗೊಂಬಿಟ್ಟು ನಾವು ಮೂರು ಹತ್ರ ಹಾಕಿದ್ದೀವಿ. ಇಷ್ಟಿಷ್ಟು ಹಾಕಬೇಕು. ಮತ್ತು ತೆಗಿಯೋದಕ್ಕಾಗಲಿ ಫ್ರೈ ಮಾಡೋದಕ್ಕಾಗಲಿ ಸಂಡಿಗೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನೋಡಿ ನೀವು ಬಟ್ಟೆಲಿ ಹಾಕಿದ್ರಂತಂದರೆ ಇದನ್ನು ಬಟ್ಟೆಯಲ್ಲಿ ಯಾವ ರೀತಿ ತೆಗಿಯೋದಂತ ಹೇಳ್ಬಿಟ್ಟು ಮುಂದೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇದು ಕವರಲ್ಲಾದರೆ ತುಂಬ ಈಜಿ ಬರುತ್ತೆ. ನಿಮ್ಮ ಮನೇಲಿ ಈ ರೀತಿ ಕವರ್ ಇದ್ದರೆ ಹಾಕ್ಕೊಳ್ಳಿ. ಸಂಡಿಗೆ ಎಲ್ಲ ಅದಕ್ಕೋಸ್ಕರ ಕವರಲ್ಲೇ ಹಾಕಬೇಕು. ಚಕ್ಕಲೆ ಆದರೆ ಈ ಬಟ್ಟೆಯಲ್ಲಿ ಸೀರೆಯಲ್ಲಿ ಹಾಕಿದರೆ ನಡೀತೆ, ಕಾಟನ್ ಬಟ್ಟೆಯಲ್ಲಿ ಸಂಡಿಗೆ ಬೇಗ ಬಿಡಲ್ಲ ಅಂತ ಅನ್ನೋದಕ್ಕೋಸ್ಕರ ನಾವು ಕವರಲ್ಲಿ ಹಾಕ್ತಾಯಿದ್ದೀವಿ. ನೋಡಿ, ಈ ರೀತಿ ಒಂದು ದಿವಸ ಬಿಟ್ಟರೆ ಸಾಕು. ಸಾಯಂಕಾಲದಷ್ಟೊತ್ತಿಗೆ ಸಾಯಂಕಾಲ ಬಿಡಿಸ್ಬೋದು. ಬಿಡಿಸಿ ಮತ್ತೆ ತಿರ್ಮಣೆ ಸಹ ಒಂದು ದಿವಸ ಬಿಸಿಲಿಗಿಟ್ಟರೆ ಪರ್ಫೆಕ್ಟಾಗಿ ಸಂಡಿಗೆ ರೆಡಿ ಆಗುತ್ತೆ. ನೋಡಿ, ಇಷ್ಟಿಷ್ಟು ಹಾಕ್ಕೊಂಡಿದ್ದೀವಿ ನಾವು. ಇದು ಕಲರು ಅದೇ ರೀತಿ ಇದೆ ಕವರಿಂದು, ಅದಕ್ಕೋಸ್ಕರ ಏನೂ ಕಾಣಿಸ್ತಾ ಇಲ್ಲ ನಿಮಗೆ. ಒಣಗಿದ ಮೇಲೆ ಬಿಡಿಸಬೇಕಾದ್ರೆ ತೋರಿಸ್ತೀವಿ ರೀ ಫ್ರೆಂಡ್ಸ್ ನಾವು. ನೋಡಿ, ಈ ರೀತಿ ಬಿಸಿಲಿಗೆ ಜಾಸ್ತಿ ಬಿಸಿಲೈತಲ್ಲ, ಬೇಗನೆ ಒಣಗುತ್ತವೆ. ಬಿಸಿಲುಗಾಲದಲ್ಲೇ ಮಾಡ್ಬೇಕ್ರಿ. ಈ ಥರ ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ರೆ ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ ಹೇಳ್ಬೋದು. ನೋಡಿ, ಸಾಯಂಕಾಲ ಆಗಿದೆ, ಈ ರೀತಿ ಒಣಗಿದಾವೆ ಸಂಡಿಗೆಗಳು. ಮತ್ತು ಇವಾಗ ಬಿಡ್ಸೋಕೆ ಕೂಡ ಈಸಿಯಾಗಿ ಬರ್ತಾ ಇದ್ದಾವೆ. ಈ ರೀತಿ ಬಿಡಿಸ್ಬಿಟ್ಟು ನಾವು ಒಂದು ಪ್ಲೇಟ್ಗೆ ಹಾಕಿ ಮತ್ತೆ ಒಣಗೋಕೆ ಇಡೋಣ ಬಿಸಿಲಿಗೆ. ಒಂದು ದಿವಸ ಇಟ್ಟರೆ ಸಾಕಾಗುತ್ತೆ. ಈ ರೀತಿ ಕವರ್ನ ಕೆಳಗಡೆಯಿಂದ ಈ ರೀತಿ ಕವರ್ನ ಎಳಿಬೇಕು. ಮತ್ತು ಒಂದು ಸರಿಗೆ ಸಂಡಿಗೆ ಹಿಡ್ಕೊಂಡು ಕಿತ್ತರೆ ಮುರಿತವೆ ಅವು. ಸ್ವಲ್ಪ ತೆಳ್ಳಗದವೆ, ಭಾಳ ತೆಳ್ಳಗೆ ಬಂದ್ಬಿಟ್ಟವೆ ಸಬ್ಬಕ್ಕಿ ಸಂಡಿಗೆ ಎಲ್ಲ, ಅದಕ್ಕೋಸ್ಕರ ನೋಡಿ ಈ ರೀತಿ ನಿಧಾನಕ್ಕೆ ಬಿಡಿಸ್ಕೋಬೇಕು. ನಾವೆಷ್ಟು ಸ್ಮೂತಾಗಿ ಬಿಡಿಸ್ತೀವೋ ಅಷ್ಟು ಚೆನ್ನಾಗಿ ಬರ್ತವೆ ಸಂಡಿಗೆಗಳು. ನಾವು ಇದೇ ರೀತಿ ಸೀರೆಯಲ್ಲಿ ಹಾಕಿದ್ವಿ ಅಂತಂದರೆ ಈ ಸೀರೆಗೆ ಸ್ವಲ್ಪ ಹಿಂದ್ಗಡೆ ಮಕ ಸಂಡಿಗೆ ಹಾಕಿರ್ತೀವಲ್ಲ, ಹಿಂದ್ಗಡೆ ಮಕ ಸ್ವಲ್ಪ ನೀರು ಸಿಂಬಿಡಿಸಿಬಿಟ್ಟು ತೆಗಿಬೇಕು ಸೀರೆಯಲ್ಲಿ ಹಾಕಿದರೆ. ನೋಡಿ, ಇಷ್ಟು ಸಂಡಿಗೆಗಳಾಗಿದ್ದಾವೆ ಒಂದು ಕಪ್ಪು ಸಬ್ಬಕ್ಕಿಗೆ. ನಿಮಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗೋಸ್ಕರ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಲಾಸ್ಟ್ವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀವಿ. ವಿಡಿಯೋ ಇಲ್ಲಿ ತನಕ ನೋಡೋದಕ್ಕೆ ಧನ್ಯವಾದ.